ಹಾಯ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಇಂದಿನ ವಿಡಿಯೋದಲ್ಲಿ ಇಂದಿನ ಹಸಿ ಶುಂಠಿ ಬೆಲೆ ಹೇಗಿದೆ ಎಂದು ನೋಡೋಣ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗಿದ್ರೆ ಬನ್ನಿ ನೋಡೋಣ ಇವತ್ತಿನ ಹಸಿ ಶುಂಠಿ ಬೆಲೆ ಹೇಗಿದೆ ಎಂದು ರಾಮನಗರ ಮಿನಿಮಮ್ ಪ್ರೈಸ್ ಸಾವಿರದ ಎಂಟುನೂರು ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರದ ಇನ್ನೂರು ಆ್ಯಾವ್ರೇಜ್ ರೇಟ್ ಸಾವಿರದ ನಾನ್ನೂರು ಬೆಂಗಳೂರು ಮಿನಿಮಮ್ ಪ್ರೈಸ್ ಸಾವಿರದ ಎಂಟುನೂರು ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರದ ಮುನ್ನೂರು ಆ್ಯಾವ್ರೇಜ್ ರೇಟ್ ಸಾವಿರದ ಐನೂರು ಚಿಕ್ಕಮಗಳೂರು ಮಿನಿಮಮ್ ಪ್ರೈಸ್ ಸಾವಿರದ ಎಂಟು ನೂರು ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಆರುನೂರು ಆ್ಯಾವ್ರೇಜ್ ರೇಟ್ ಸಾವಿರದ ಏಳ್ನೂರ ಐವತ್ತು ಮೈಸೂರು ಮಿನಿಮಮ್ ಪ್ರೈಸ್ ಸಾವಿರದ ನಾನ್ನೂರು ಮ್ಯಾಕ್ಸಿಮಮ್ ಪ್ರೈಸ್ ಒಂದು ಸಾವಿರದ ಐನೂರು ಆ್ಯಾವ್ರೇಜ್ ರೇಟ್ ಸಾವಿರದ ನಾನ್ನೂರ ಐವತ್ತು ಬಿರಿಯಪಟ್ಟಣ ಮಿನಿಮಮ್ ಪ್ರೈಸ್ ಸಾವಿರದ ನಾನ್ನೂರು ಮ್ಯಾಕ್ಸಿಮಮ್ ಪ್ರೈಸ್ ಒಂದು ಸಾವಿರದ ಐನೂರು ಆ್ಯಾವ್ರೇಜ್ ರೇಟ್ ಸಾವಿರದ ನಾನ್ನೂರ ಐವತ್ತು ಮಡಿಕೇರಿ ಮಿನಿಮಮ್ ಪ್ರೈಸ್ ಸಾವಿರದ ಮುನ್ನೂರ ಮೂವತ್ತು ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಎಂಟು ನೂರು ಆ್ಯಾವ್ರೇಜ್ ರೇಟ್ ಸಾವಿರದ ಐನೂರು ಸೋಮವಾರಪೇಟೆ ಮಿನಿಮಮ್ ಪ್ರೈಸ್ ಸಾವಿರದ ಮುನ್ನೂರು ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ನಾನ್ನೂರು ಆ್ಯಾವ್ರೇಜ್ ರೇಟ್ ಸಾವಿರದ ನಾನ್ನೂರ ಐವತ್ತು ಕೊಡಗು ಮಿನಿಮಮ್ ಪ್ರೈಸ್ ಸಾವಿರದ ಮುನ್ನೂರು ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ನಾನ್ನೂರು ಆ್ಯಾವ್ರೇಜ್ ರೇಟ್ ಸಾವಿರದ ನಾನ್ನೂರ ಐವತ್ತು ಸಂತೆಸರಗೂರು ಮಿನಿಮಮ್ ಪ್ರೈಸ್ ಸಾವಿರದ ಮುನ್ನೂರು ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ನಾನ್ನೂರು ಆ್ಯಾವ್ರೇಜ್ ರೇಟ್ ಸಾವಿರದ ನಾನ್ನೂರ ಐವತ್ತು ಬಂಗಾರಪೇಟೆ ಮಿನಿಮಮ್ ಪ್ರೈಸ್ ಸಾವಿರದ ಎಂಟು ನೂರು ಮ್ಯಾಕ್ಸಿಮಮ್ ಪ್ರೈಸ್ ನಾಲ್ಕು ಸಾವಿರದ ಐನೂರು ಆ್ಯಾವ್ರೇಜ್ ರೇಟ್ ಎರಡು ಸಾವಿರದ ನೂರು ಹುಣಸೂರು ಮಿನಿಮಮ್ ಪ್ರೈಸ್ ಸಾವಿರದ ನಾನ್ನೂರು ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಐನೂರ ತೊಂಬತ್ತ್ಮೂರು ಆ್ಯಾವ್ರೇಜ್ ರೇಟ್ ಸಾವಿರದ ಐನೂರ ತೊಂಬತ್ತು ಅರಸೀಕೆರೆ ಮಿನಿಮಮ್ ಪ್ರೈಸ್ ಒಂದು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ನಾನ್ನೂರು ಆ್ಯಾವ್ರೇಜ್ ರೇಟ್ ಸಾವಿರದ ನಾನ್ನೂರ ಐವತ್ತು ಹಾಸನ ಮಿನಿಮಮ್ ಪ್ರೈಸ್ ಒಂದು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಐನೂರು ಆ್ಯಾವ್ರೇಜ್ ರೇಟ್ ಸಾವಿರದ ನಾನ್ನೂರು ಬೇಲೂರು ಮಿನಿಮಮ್ ಪ್ರೈಸ್ ಒಂದು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಒಂದು ಸಾವಿರದ ಇನ್ನೂರು ಆ್ಯಾವ್ರೇಜ್ ರೇಟ್ ಸಾವಿರದ ಐನೂರು ಅರಕಲಗೂಡು ಮಿನಿಮಮ್ ಪ್ರೈಸ್ ಒಂದು ಸಾವಿರದ ಐನೂರು ಮ್ಯಾಕ್ಸಿಮಮ್ ಪ್ರೈಸ್ ಒಂದು ಸಾವಿರದ ಎಂಟು ನೂರು ಆ್ಯವ್ರೇಜ್ ರೇಟ್ ಒಂದು ಸಾವಿರದ ಐನೂರ ಐವತ್ತು ಯಶವಂತಪುರ ಮಿನಿಮಮ್ ಪ್ರೈಸ್ ಸಾವಿರದ ಎಂಟು ನೂರು ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರ ಆ್ಯವ್ರೇಜ್ ರೇಟ್ ಸಾವಿರದ ಎಂಟು ನೂರ ಐವತ್ತು ಇದಾಗಿತ್ತು ಇವತ್ತಿನ ಶುಂಠಿ ಬೆಲೆ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಥ್ಯಾಂಕ್ ಯು